ಬಾಗಲಕೋಟೆಯ ಲೋಕಸಭಾ ಚುನಾವಣೆಯಲ್ಲಿ ಚಲವಾದಿ ಸಮುದಾಯದವರು ಸಂವಿಧಾನ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷ ಬೆಂಬಲಿಸಲಿದೆ. ರಾಜ್ಯ, ರಾಷ್ಟ್ರದಲ್ಲಿ ಈ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸಲಾಗಿದೆ ಎಂದು ಚಲವಾದಿ ಸಮಾಜದ ಜಿಲ್ಲಾ ಮುಖಂಡರಾದಂಥ ಬಸವರಾಜ ಚಲವಾದಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರ ಹೇಳಿಕೆ ನಿಲುವು ಅತ್ಯಂತ ಖಂಡನೀಯ. ಸಂವಿಧಾನ ಬದ್ಧತೆ ಕುರಿತು ಈಗಾಗಲೇ ಆರು ತಿಂಗಳಿನಿಂದ ಚಲವಾದಿ ಸಮಾಜದ ಬಾಂಧವರಿಗೆ ಅರಿವು ಮೂಡಿಸಲಾಗಿದೆ. ಮತಗಳನ್ನು ಹರಿದು ಹಂಚಿ ಹೋಗದಂತೆ ಸಂವಿಧಾನ ಕಾಪಾಡುವುದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಬೆಂಬಲಿಸುತ್ತಿದ್ದೇವೆ. ಈ ಬಗ್ಗೆ ಖಾಸಗಿ ಹೋಟೆಲ್ನಲ್ಲಿ ತೀರ್ಮಾನ ಸಹ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದಿನ ದಿನಮಾನದಲ್ಲಿ ಪ್ರಧಾನಮಂತ್ರಿ ಆಗುವ ಒತ್ತಾಯ ಸಹ ಮಾಡಲಾಗುವುದು ಎಂದು ಅವರು ತಿಳಿಸಿದರು.
ಇವತ್ತಿನ ದಿವಸ ನಾವು ಏನು ತೀರ್ಮಾನ ಮಾಡೀವಿ ಅಂದ್ರೆ, ಇಡೀ ಸಮಾಜದವರು ಒಕ್ಕೊರಲಿಂದ ಈ ಸಲ ಖರ್ಗೆ ಅವರು ರಾಷ್ಟ್ರೀಯ ನೇತಾರರಾಗಿರೋದ್ರಿಂದ, ಒಂದು ದೊಡ್ಡ ಪಾರ್ಟ್ ಪಾರ್ಟಿಯ ಒಂದು ನೇತೃತ್ವ ವಹಿಸೋದ್ರಿಂದ, ಅವರು ಇದರಲ್ಲಿ ಇಲೆಕ್ಷನ್ ಆಗೋದ್ರಿಂದ, ಅದಕ್ಕಾಗಿ ಖರ್ಗೆ ಅವರ ಒಂದು ನಮ್ಮ ಸಮುದಾಯದ ಆ, ಒಂದು ಲೀಡರ್ ಇರೋದ್ರಿಂದ, ಅವರು ಒಂದು ಕೈ ಬಲಪಡಿಸೋ ಸಲುವಾಗಿ ನಾವು ಇವತ್ತಿನ ದಿವಸ ಅನಿವಾರ್ಯವಾಗಿ ನಾವು ಕಾಂಗ್ರೆಸ್ಸಿಗೆ ನಮ್ಮ ಜನಾಂಗ ಸಪೋರ್ಟ್ ಮಾಡಬೇಕಾಗಿದೆ.
ಹಾಂ.
ಅದಕ್ಕಾಗಿ ನಮ್ಮ ಎಲ್ಲ ಮನೆ ಮನೆಗೆ ಅಡ್ಡಾಡಿ ನಮ್ಮ ಕುಲಬಾಂಧವರಿಗೆ ಈ ಸಲ ಖರ್ಗೆ ಅವರ ಕೈ ಬಲ ಬಲಪಡಿಸೋ ಸಲುವಾಗಿನೇ ಅವರಿಗೆ ಈ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ರಿ ಅಂತ ತಿಳ್ಕೊಂಡು ನಾವೆಲ್ಲರೂ ಇವತ್ತಿನ ದಿವಸ ಸಮಾಜದ ಮುಖಂಡರು, ಆ, ಎಲ್ಲ ಬುದ್ಧಿಜೀವಿಗಳು ನಾವು ಇವತ್ತು ಪಣ ತೊಟ್ಟಿವಿ. ಅಂಬೇಡ್ಕರ್ ಇದ್ರ ಮ್ಯಾಗ, ಅಂಬೇಡ್ಕರ್ ಒಂದು ಇದ್ರ ಮ್ಯಾಗ ಪ್ರಮಾಣ ಮಾಡಿ ನಾವು ಮಾಡ್ಕೊಂಡಿವಿ. ಎಲ್ಲಿ ಓಟು ಹೊಡಿಲಾರ್ದಂಗೆ ನಾವು ಈ ಸಲ ನೋಡಿಕೊಂಡು ಈ ಸಲ ಕಾಂಗ್ರೆಸ್ಸಿಗೆ ನಮ್ಮ ಮತವನ್ನು ಚಲಾಯಿಸಿ ಅದನ್ನು ವಿಜೃಂಭಣೆಯಿಂದ ಅಥವಾ ಬಹುಮತದಿಂದ ಆರಿಸಿ ತರಬೇಕು. ಅದರ ಒಂದು ಇದರಿಂದ ನಾವು ಆ ಸಂವಿಧಾನ ರಕ್ಷಣೆ ಹೊಂದಿ ಅದರ ಅಡಿಯೊಳಗೆ ನಾವು ಒಳ್ಳೆಯ ಒಂದು ಜೀವನ ರೂಪಿಸಿಕೊಂಡು, ಆ, ಈಗ ಚುಕ್ಕಾಣಿ ಹಿಡಿದು ನೇತಾರಾಗ್ಯಾರ, ಅವ್ರ ನೇತೃತ್ವದಾಗ ಈಗ ಸ ಇದು ನಡೀಲಿಕ್ಕತ್ತೈತಿ ಇಲೆಕ್ಷನ್ನು. ಅದಕ್ಕೆ ಈಗ ನಾವು ಅಂಥ ಲೀಡರ್ ಇದ್ರೂ ಕೂಡ ನಮ್ಗೆ ಏನೂ ಉಪಯೋಗ ಆಗ್ಲಾರ್ದಂಗೆ ಐತಿ. ನಾವು ಸಂವಿಧಾನ ನಮಗೆ ಆಧಾರ. ಸಂವಿಧಾನ ಬಿಟ್ರಂದ್ರೆ ನಮಗೆ ರಕ್ಷಣೆ ಮಾಡೋರು ಯಾರೂ ಇಲ್ಲ. ಸಂವಿಧಾನದ ಅಡಿಯೊಳಗೆ ನಾವು ರಕ್ಷಣೆ ಹೊಂದಬೇಕು. ಹಿಂಗಾಗಿ ಸಂವಿಧಾನನ ಬದಲು ಮಾಡ್ತೀವಂತ ಹೊಂಟಾರ. ಈಗ ಸಂವಿಧಾನ ಬದಲು ಮಾಡಿದ್ರಂದ್ರೆ ನಾವು ಗುಲಾಮಗಿರಿಗೆ ತಳಿದಂಗ, ನಾವು ಗುಲಾಮಗಿರಿಗೆ ಹೋದಂಗ, ಮತ್ತೆ ನಾವು ಮೊದಲು ಏನು ಯಾವ ಸ್ಥಾನದಾಗಿದ್ದೀವಿ ಅದೇ ಸ್ಥಾನಕ್ಕೆ ಹೋದಂಗ. ಆದ್ರೆ ಆ, ಹಳ್ಳಿ ಒಳಗೆ ಒಂದು ಥರದ್ದು ಬೇರೆ ಥರದ್ದು ತಾರತಮ್ಯ ಐತಿ, ಸಿಟಿ ಒಳಗೆ ಒಂದು ಬೇರೆ ಥರದ ಬೇರೆ ಬೇರೆ ಥರದ ತಾರತಮ್ಯ ಐತಿ. ಯಾವುದೋ ಒಂದು ಸಂವಿಧಾನಕ್ಕೆ ಹುದ್ದೆ ಕೊಡಬೇಕಾದ್ರೂ ಕೂಡ ನಮಗೆ ಕೊಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಒಂದೇ ತಮಗೆ ಉದಾಹರಣೆ ಹೇಳ್ತೀನಿ ಸರ್. ಈ ಬಿ ಜೆ ಪಿ ಗೌರ್ಮೆಂಟು ನಮ್ಮ ಎಸ್ಪೆಷಲಿ ನಮ್ಮ ಚಲವಾದಿ ಸಮಾಜಕ್ಕೆ ಹಾಗೂ ಇನ್ನಿತರ ಕೆಲವೊಂದು ನಮ್ಮನ್ನ ಗುಲಾಮಗಿರಿಗೆ ತಳ್ಳುವಂಥ ಒಂದು ಪರಿಸ್ಥಿತಿಯನ್ನ ಹಂತ ಹಂತವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಹತ್ಯದ. ಈಗ ಸಂಸದರು ದಿಕ್ಕು ದಿವಾಳಿ ಇಲ್ಲದ ನಮ್ಗೆ ನಮ್ಮ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾರೆ. ಹಾಗೂ ನಮ್ಮ ಜನಾಂಗದ ಒಂದು ನಾವು ಇಷ್ಟು ಈಗ ಬಾಗಲಕೋಟೆ ಜಿಲ್ಲಾದೊಳಗೆ ಸುಮಾರು ಎರಡು ಎರಡು ಲಕ್ಷ ಹತ್ತು ಎರಡು ಲಕ್ಷ ಹತ್ತು ಸಾವಿರ ಜನಸಂಖ್ಯೆ ಇದ್ರೂ ಕೂಡ ನಾವು ಯಾವ ಲೆಕ್ಕಕ್ಕೂ ಇಲ್ಲ.